ನಮಸ್ಕಾರ, ನ್ಯೂಸ್ ಟಾಕ್ಗೆ ಸ್ವಾಗತ. ನಾನು ಭಾವನಾ ನಾಗಯ್ಯ. ತಮಿಳುನಾಡಿನಲ್ಲಿ ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ ಮತ್ತು ಎಐಎಡಿಎಂಕೆ ಮತ್ತೆ ಒಟ್ಟಿಗೆ ಬರೋ ಪ್ರಯತ್ನಗಳಾಗ್ತಾ ಇದೆ. ಇದೆಲ್ಲದರ ನಡುವೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಆದರೆ ತಮಿಳುನಾಡಿನಲ್ಲಿ ಈ ಬಾರಿಯ ಎಲೆಕ್ಷನ್ ಇದೆಯಲ್ಲ, ಅದು ಈ ಹಿಂದಿನ ಎಲೆಕ್ಷನ್ನಂತೆ ಇರೋದಿಲ್ಲ. ಏಕೆಂದ್ರೆ ಎಐಎಡಿಎಂಕೆ ಮತ್ತು ಬಿಜೆಪಿ ಒಟ್ಟಾಗಿ ಬರೋ ಪ್ರಯತ್ನ ಪಡ್ತಾ ಇವೆ. ಮತ್ತೊಂದು ಕಡೆ ಸ್ಟಾಲಿನ್ನ ಪಾಪ್ಯುಲಾರಿಟಿ ಇದ್ದೇ ಇದೆ. ಆಂಟಿ ಇನ್ಕಂಬನ್ಸಿ ಅದಕ್ಕೆ ಎಫೆಕ್ಟ್ ಮಾಡುತ್ತಾ ಗೊತ್ತಿಲ್ಲ. ಇದೆಲ್ಲದರ ನಡುವೆ ಎಕ್ಸ್ ಫ್ಯಾಕ್ಟರ್ ಆಗುವಂತಹದ್ದು ದಳಪತಿ ವಿಜಯ್. ಬಿಜೆಪಿಯ ಈಗಿನ ಬೆಳವಣಿಗೆಗಳು ಬಿಜೆಪಿಗೆ ಎಷ್ಟು ಪ್ಲಸ್ ಮೈನಸ್ ಆಗಬಹುದು, ಇದೆಲ್ಲದರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ರಾಜಕೀಯ ವಿಶ್ಲೇಷಕರು ನನ್ನ ಕಲೀಗ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Bhavana.
Prashant, ಈ ಬಾರಿ 118 ಮ್ಯಾಜಿಕ್ ನಂಬರ್ ಯಾರು ದಾಟ್ತಾರೆ ಅನ್ನೋದು ತಮಿಳುನಾಡಿನ ಭವಿಷ್ಯ ಬರೆಯುತ್ತೆ. ಅದರ ಜೊತೆ ಜೊತೆಗೆ ಸ್ಟಾಲಿನ್ ಮತ್ತೊಂದು ಸಲ ಸಿಎಂ ಆಗ್ತಾರಾ ಅಥವಾ ಬೇರೆಯವರು ಬಂದು ಕೂತ್ಕೊಳ್ತಾರಾ ಅನ್ನೋದು ಕೂಡ ನಿರ್ಧಾರ ಆಗುತ್ತೆ. ಬಟ್ ಬಿಜೆಪಿಯಲ್ಲಿ ಈ ಕಳೆದ 2 ವರ್ಷಗಳಲ್ಲಿ ಅಣ್ಣಾಮಲೈ ಏನೇನು ಮಾಡಿದ್ರು ಅನ್ನೋದನ್ನ ನಾವು ನೋಡ್ತಾ ಇದ್ವಿ. ಒಂದು ಪಾದಯಾತ್ರೆ ಹೊರಟರು, ಅದು ಕೂಡ ಬಹಳ ದೊಡ್ಡ ಹೆಸರು ತಂದು ಕೊಟ್ಟಿತ್ತು ಅವರಿಗೆ. ಆ್ಯಂಡ್ ವೋಟ್ ಶೇರನ್ನು ಕೂಡ ಜಾಸ್ತಿ ಮಾಡಿತ್ತು. ಅತಿ ಕಡಿಮೆ ಅಂತರದಲ್ಲಿ ಅವರು ಸೋಲ್ ಕಂಡ್ರೂ ಕೂಡ ಅವರಿಗೊಂದು ಪಾಪ್ಯುಲಾರಿಟಿಯನ್ನು ತಂದುಕೊಟ್ಟಿತ್ತು. ಅದರ ಜೊತೆ ಜೊತೆಗೆ ರಾಜ್ಯಾಧ್ಯಕ್ಷರಾಗಿ ಕಳೆದ ಬಾರಿಯ ಪ್ರತಿಭಟನೆ ಯಾವ ರೀತಿ ಮಾಡಿದ್ರು ಅನ್ನೋದನ್ನು ನಾವು ನೋಡ್ತಾ ಇದ್ವಿ. ರೇಪ್ ವಿಷಯದಲ್ಲಾಗಲಿ ಮತ್ತೊಂದು ವಿಷಯದಲ್ಲಾಗಲಿ ನೇರ ನೇರ DMKಯನ್ನು ಎದುರಾಕೊಂಡಿದ್ರು ಅಣ್ಣಾಮಲೈ. ಆದರೆ ಬದಲಾದ ಪರಿಸ್ಥಿತಿಯಲ್ಲಿ ಇವತ್ತು ಅಣ್ಣಾಮಲೈ ರಾಜೀನಾಮೆ ಕೊಟ್ಟಿದ್ದಾರೆ. ಯಾರು ಆಯ್ಕೆ ಆಗ್ತಾರೆ ಅನ್ನೋ ಕುತೂಹಲ ಇದೆ. ಬಿಜೆಪಿಯಲ್ಲಿ ಏನಾಗ್ತಾ ಇದೆ ತಮಿಳುನಾಡಿನಲ್ಲಿ?
Bhavana, ನೋಡಿ, ರಾಜಕಾರಣದಲ್ಲಿ ಚುನಾವಣೆಯಿಂದ ಚುನಾವಣೆಗೆ ಪಾರ್ಟಿಯಲ್ಲೇ ಪ್ರಯಾರಿಟೀಸ್ಗಳು, ಪ್ರಾತಿನಿಧ್ಯಗಳು ಹೇಗೆ ಬದಲಾಗ್ತವೆ ಅನ್ನೋದಕ್ಕೆ ಅಣ್ಣಾಮಲೈ ರಾಜೀನಾಮೆ ಕೊಟ್ಟಿರೋದು ಸಾಕ್ಷಿ. 2024ರ ಲೋಕಸಭಾ ಚುನಾವಣೆಯಲ್ಲಿ ಬರೀ ತಮಿಳುನಾಡಲ್ಲ, ಇಡೀ ದೇಶದಲ್ಲಿ ಅಣ್ಣಾಮಲೈ ಒಂದು ರೀತಿ BJPಯ ರಾಕ್ ಸ್ಟಾರ್ ರೀತಿಯಲ್ಲಿ ನೋಡಲಾಗ್ತಾ ಇತ್ತು. ಅಣ್ಣಾಮಲೈ ಅವರ ಇಂಟರ್ವ್ಯೂಗಾಗಿ ರಾಷ್ಟ್ರೀಯ ಮಾಧ್ಯಮಗಳು ಮುಗಿಬೀಳ್ತಾ ಇದ್ವು. ಅಣ್ಣಾಮಲೈ ಏನೋ ತಮಿಳುನಾಡಿನಲ್ಲಿ ಒಂದು ಹೊಸ ಕಮಾಲ್ ಮಾಡಿಬಿಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ಕುತೂಹಲ ಇತ್ತು. ಅಣ್ಣಾಮಲೈ ಒಂದು ಹೈಪೋಥೆಸಿಸನ್ನು BJP high command ಮುಂದಿಟ್ಟಿದ್ರು. ಏನದು ಹೈಪೋಥೆಸಿಸ್ಸು? ರಾಷ್ಟ್ರೀಯ ಪಾರ್ಟಿಯಾಗಿ BJPಗೆ ನರೇಂದ್ರ ಮೋದಿ ಹೆಸರಿನ ಜೊತೆ ಜೊತೆಗೆ ನಾವೊಂದು anti DMK, anti IADMK narrative build ಮಾಡಿದಾಗ ನಮಗೊಂದು ನ್ಯಾಷನಲ್ ಪಾರ್ಟಿಗೆ ಒಂದು ಸ್ಪೇಸ್ ಇದೆ, ಆ ಸ್ಪೇಸ್ನಲ್ಲಿ ನಾವು ಒಂದು 8-10 ಸೀಟ್ಗಳನ್ನ ತೆಗೆದುಕೊಂಡು ಬರಬಹುದು ಅಂತಕ್ಕಂಥದ್ದನ್ನು annamalai BJP ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿದರು. ಹೀಗಾಗಿ ನರೇಂದ್ರ ಮೋದಿ 8 ರ್ಯಾಲಿಗಳನ್ನು ತಮಿಳುನಾಡಿನಲ್ಲಿ ಕೊಟ್ಟಿದ್ದರು. ಅಣ್ಣಾಮಲೈ ಕೊಯಮತ್ತೂರಿನಲ್ಲಿ ನಡೆಸಿರ್ತಕ್ಕಂಥ ಸ್ಪರ್ಧೆಗೆ ಅತಿ ಹೆಚ್ಚು ಕುತೂಹಲ ರಾಷ್ಟ್ರೀಯ ಮಾಧ್ಯಮಗಳದ್ದು ಇತ್ತು. ಅಣ್ಣಾಮಲೈ ಏನು ಹೇಳಿದರು ಅಂತಂದರೆ, ನೋಡಿ, AIADMK 2016ರ ಡಿಸೆಂಬರ್ನಲ್ಲಿ ಪೋಸ್ಟ್ ಜಯಲಲಿತಾ ಸಿನಾರಿಯೋದಲ್ಲಿ AIADMK cadre ಇದೆ, ವೋಟರ್ಸ್ ಇದ್ದಾರೆ, ಆದರೆ ಲೀಡರ್ಶಿಪ್ ಇಲ್ಲ. ಆ ವ್ಯಾಕ್ಯೂಮ್ನ ಕಾರಣದಿಂದಾಗಿ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಹೆಸರಿನ ಜೊತೆಗೆ ನಾವು ಹೋದಾಗ AIADMKಯ ವೋಟ್ ಬೇಸ್ ಕೊಲ್ಯಾಪ್ಸ್ ಆಗುತ್ತೆ. ಕೊಲ್ಯಾಪ್ಸ್ ಆಗಿರ್ತಕ್ಕಂಥ ವೋಟ್ ಬೇಸ್ ಅದು DMK ಕಡೆ ಹೋಗಲ್ಲ, ಅದು BJP ಕಡೆ ಬರುತ್ತೆ.
ಅನ್ನೋದನ್ನು annamalai ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿದರು. ಆದರೆ ಇನ್ನು ಆ್ಯಕ್ಚುಯಲ್ ಟರ್ಮ್ಸ್ ಚುನಾವಣೆಯಲ್ಲಿ ನೋಡಿದಾಗ annamalai ಹೇಳಿರ್ತಕ್ಕಂಥ ಹೈಪೋಥೆಸಿಸ್ ಕ್ಲಿಕ್ ಆಗಲಿಲ್ಲ. ನೋ ಡೌಟ್, annamalai ಕಾರಣದಿಂದ, annamalai ನೇತೃತ್ವದ ಕಾರಣದಿಂದ ಬಿಜೆಪಿಗೆ 11%ವರೆಗೆ ಓಟ್ ಹೋಯಿತು. ಅದಾದಮೇಲೆ PMK ಜೊತೆಗೆ ಸೇರಿ ನಿಮ್ಗೆ 15-16% ಓಟನ್ನು ತಮಿಳುನಾಡಿನಲ್ಲಿ NDA ತೆಗೆದುಕೊಳ್ತು. ಆದರೆ ಬಿಜೆಪಿಯ ವೋಟ್ ಶೇರ್ ನಿಸ್ಸಂದೇಹವಾಗಿ ಜಾಸ್ತಿ ಆಯಿತು. ಆದರೆ ನಿಮ್ಗೆ ವೋಟ್ ಶೇರ್ ಜಾಸ್ತಿ ಆಗೋದ್ರಿಂದ ಸೀಟ್ಗಳಾಗಿ ಕನ್ವರ್ಟ್ ಆಗಲ್ಲ. ಫಾರ್ ಎಕ್ಸಾಂಪಲ್, ನೀವು ಇನ್ಫರೆನ್ಸ್ ಎಳೆಯೋದಾದರೆ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.